ಜಯನಗರ ವಿಧಾನಸಭಾ ಕ್ಷೇತ್ರ ತಿಲಕನಗರ ಶ್ರೀವಳ್ಳಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ 40ನೇ ವರ್ಷದ ಉತ್ಸವ ಪಂಗುನಿ ಉತ್ತರಂ ಮಹಾಸಮಾರಂಭದ ಪ್ರಯುಕ್ತ ಜಯನಗರ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎನ್ ನಾಗರಾಜುರವರ ನೇತೃತ್ವದಲ್ಲಿ ಸಾವಿರಾರು ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಮಾಡಿಸಲಾಯಿತು. ಇದೇ ಸಂದರ್ಭದಲ್ಲಿ ದೇವಾಲಯದಲ್ಲಿ ಮೊದಲನೇ ಯಾಮ ಪೂಜೆ ಹಾಗೂ ಮಹಾಮಂಗಳಾರತಿ ಹೋಮ, ಶ್ರೀ ಲಕ್ಷ್ಮೀ ಹೋಮ ಪೂಜೆ ನಡೆಯಿತು. ಹಾಗೂ ಸಂಜೆ ತಿಲಕನಗರದ ರಾಜಬೀದಿಗಳಲ್ಲಿ ವಿವಿಧ ನಾದಸ್ವರ ವಾದ್ಯಗಳೊಂದಿಗೆ ಮುತ್ತಿನ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರು ಹಾಗೂ ಜಯನಗರ ಮಾಜಿ ಶಾಸಕಿ ಹಾಗೂ ಕೆಪಿಸಿಸಿ ಮಹಿಳಾ ರಾಜ್ಯಾಧ್ಯಕ್ಷರಾದ ಸೌಮ್ಯ ರೆಡ್ಡಿರವರ ಆಶೀರ್ವಾದಗಳೊಂದಿಗೆ ಸುಬ್ರಹ್ಮಣ್ಯ ಸ್ವಾಮಿ ಉತ್ಸವ ಜರುಗಿತು.
ಸುಬ್ರಹ್ಮಣ್ಯ ಉತ್ಸವ ವಾರ್ಷಿಕೋತ್ಸವ 40ನೇ ವರ್ಷದ್ದು ಈ ವರ್ಷ ಕೂಡ ಎಲ್ಲ ಸುಬ್ರಹ್ಮಣ್ಯ ದೇವಸ್ಥಾನದ ಎಲ್ಲ ಟ್ರಸ್ಟಿ ಸದಸ್ಯರು ಎಲ್ಲರೂ ಊರಿನ ಜನ ಎಲ್ಲ ಸೇರಿಕೊಂಡು ಒಂದು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡ್ತಾಯಿದ್ದಾರೆ. ಪ್ರತಿ ವರ್ಷ ಕೂಡ ನಾವು ಅನ್ನದಾನನ ವ್ಯವಸ್ಥೆ ಮಾಡಿಸ್ತೀನಿ. ಇವತ್ತು ಕೂಡ ಒಂದು ಸುಬ್ರಹ್ಮಣ್ಯ ದೇವಸ್ಥಾನದ ಒಳ್ಳೆ ಹೋಮ, 2 ದಿವಸದಿಂದ ಹೋಮ ಪುನಸ್ಕಾರ ಎಲ್ಲ ಒಳ್ಳೆ ಪೂಜೆ ಎಲ್ಲ ಆಗಿದೆ. ಈ ಕಾರ್ಯಕ್ರಮಕ್ಕೆ ರಾಮಲಿಂಗಾರೆಡ್ಡಿ, ಸೋಮರೆಡ್ಡಿ ಕೂಡ ಬರ್ತಾರೆ. ಇವತ್ತು ಅನ್ನದಾನ ಕಾರ್ಯಕ್ರಮ ಕೂಡ ನಾವೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಎಲ್ಲ ಭಕ್ತಾದಿಗಳು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಅದು ಮೊದಲಿಂದ ಕೂಡ ಎಲ್ಲ ಹಿರಿಯರು ಮೊದಲಿಂದ ನಡ್ಸ್ಕೊಂಡು ಬರ್ತಾಯಿದ್ದಾರೆ. 40ನೇ ವರ್ಷ ಉತ್ಸವ ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ನಡೀತಾ ಇದೆ. ಅದರಲ್ಲಿ ಇವತ್ತು ವಿಶೇಷವಾಗಿ ಎಲ್ಲ ಪೂಜೆಗಳು, ಹೋಮಗಳು ಎಲ್ಲ ನಡೆದಿದೆ. ಅನ್ನದಾನವೂ ನಡೀತಾ ಇದೆ.
ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ಏನು ಹೇಳ್ತೀರಿ ಸರ್?
ಎಲ್ಲ ಭಕ್ತಾದಿಗಳು ಸುಬ್ರಹ್ಮಣ್ಯ ಸ್ವಾಮಿ ನಂಬಿದವ್ರಿಗೆ ಸುಬ್ರಹ್ಮಣ್ಯ ಸ್ವಾಮಿ ವರ ಕೊಟ್ಟೇ ಕೊಡ್ತಾರೆ. ನಾನು ಕೂಡ ಎಲ್ಲ ದೇವರುಗಳಿಗೂ ಪೂಜೆ ಮಾಡ್ತೀನಿ. ಸುಬ್ರಹ್ಮಣ್ಯ ಸ್ವಾಮಿ ಕೂಡ ನನಗೆಲ್ಲ ರೀತಿಯಲ್ಲೂ ವರ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಎಲ್ಲ ಟೈಮಲ್ಲೂ ಕೂಡ ಎಲ್ಲರಿಗೂ ಜನರಿಗೆ, ಸಮಸ್ತ ನಾಗರಿಕರಿಗೆ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಡಲಿ, ಸಮಸ್ತ ನಾಗರಿಕರಿಗೆ ಒಳ್ಳೆಯದಾಗಲಿ.